ಗುಡ್ ಮಾರ್ನಿಂಗ್ ಗಾಯ್ಸ್, ಎಲ್ಲ ಹೇಗಿದ್ದೀರಾ? ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಅದೇ ಕಡೆ ವಾರ ನಾವು ರಾಮಕೋಟೆ ರಹಸ್ಯನ ಏನು ಭೇದ್ಸಕ್ಕೆ ಹೋಗಿದ್ವಿ. ಆವಾಗ ನಮಗೊಂದು ಅನುಭವ ಆಯಿತು. ವಿಡಿಯೋದಲ್ಲಿ ನೀವು ನೋಡಿರ್ತೀರ, ಬೆನ್ಕನ್ಗೆ ಏನಾಯಿತು, ಬೆನಕ ಯಾಕೆ ಬಿದ್ದ, ಏನಾಯ್ತು ಅವನಿಗೆ ಅಂತ ನಮಗೂ ಗೊತ್ತಿರಲಿಲ್ಲ. ಯಾಕಂದ್ರೆ ನಾವು ಬರೋದೇ ವೀಕೆಂಡಲ್ಲಿ ಮಾತ್ರನೇ ಇದೊಂದು ವೀಡಿಯೋಸು, ಈ ಎಪಿಸೋಡ್ಗಳು ಮಾಡೋದಕ್ಕೆ. ನಾವು ಬೆಂಗಳೂರಿಂದ ರಾತ್ರಿ ಕೂಡ ಬಂದ್ವಿ. ಬಂದಾದಮೇಲೆ ನಾವು ಏನು ಅಂದ್ಕೊಂಡಿದ್ವಿ ಅದಕ್ಕಿಂತ ಜಾಸ್ತಿ ಒಂದು ನೆಗೆಟಿವ್ ಎನರ್ಜಿ ಮತ್ತು ನೆಗೆಟಿವ್ ಒಂದು ಆಗಿದೆ ಬೆನ್ಕನ್ಗೆ. ಅದು ರಾತ್ರಿ ನಮಗೆ ಅನುಭವಕ್ಕೆ ಬಂತು. ಅನುಭವಕ್ಕೆ ಬಂದಾದಮೇಲೆ ನಮ್ಮ ಋದ್ವಿನ್ ಸಹ ರಾತ್ರಿ ನಿದ್ದೆ ಇಲ್ಲ, ಅದೊಂದು ಅನುಭವ. ಇದು ಏನು ಎತ್ತ ಅಂತ ನಮಗೂ ಒಂದು ಅರ್ಥ ಆಗ್ತಾ ಇಲ್ಲ. ಇನ್ನೇನು ಬೆನಕ ಎದ್ದೊಳ್ತಾನೆ, ಎದ್ದೊಳ್ಮೇಲೆ ಒಂದು ಸರಿ ಅವನ್ನ ಮಾತಾಡಿಸಿ ಏನು ನಡೀತು ಏನಾಯಿತು ಅಂತ ಕೇಳಿ, ಹಿರಿಯರಿಗೆ ರಾತ್ರಿ ಒಂದಷ್ಟು ಜನಕ್ಕೆ ಹೇಳಿದ್ದೀವಿ ಏನೇನಾಗಿತ್ತು ಲಾಸ್ಟ್ ವೀಕು. ಈ ವಾರ ನಾವು ಶೂಟ್ ಮಾಡೋಕ್ಕೆ ಬಂದಾಗ ಲಾಸ್ಟ್ ವೀಕ್ ಆಗಿರೋ ಅನುಭವಗಳೇ ಇನ್ನೂ ಕಾಡ್ತಾ ಇದ್ದಾವೆ. ತುಂಬ ಹಾರಿಬಲ್ ಆಗಿ ರಿಯಾಲಿಟಿ ಆಗಿದೆ. ಯಾಕಂದರೆ ನಿಮಗೆ ಗೊತ್ತು, ಅದ್ರ ಮೇಲೆ ಒಂದು ಎಪಿಸೋಡ್ ಮಾಡ್ತೀನಿ. ಒಂದು ನೆಗೆಟಿವ್ ಎನರ್ಜಿ ಮತ್ತು ನೆಗೆಟಿವ್ ಪ್ಲೇಸಸ್ಸು, ನೆಗೆಟಿವ್ ಅಂದರೆ horror based cinemas, horror based ಕಥೆಸ್ ಇರ್ಬೋದು. ಏನೇ ಮಾಡಿದಾಗ ಆ ಚಿತ್ರತಂಡಕ್ಕಿರ್ಬೋದು, ಇಲ್ಲ ಆ ತಂಡಗಳಿಗಿರ್ಬೋದು, ಏನೋ ಒಂದು ನೆಗೆಟಿವ್ ಆಗಿರುತ್ತಂತೆ. ನಾವು ಅದನ್ನು ಕೂಲಂಕುಷವಾಗಿ ನಾವು ಸುಮ್ಮನೆ ಏನಾಗಿರಲ್ಲ ಬಿಡು, ಏನೋ ಒಂದು ಆಗಿರುತ್ತೆ ಅಂದ್ಕೊಂಡು ಲಾಸ್ಟ್ ವೀಕ್ ಕೂಡ ಜಾಸ್ತಿ ಕೇಳೋಕೆ ಹೋಗಲಿಲ್ಲ ಹುಡುಗನ್ನ. ಬಟ್ ಇವತ್ತು ಬಂದು ನಾವು ರಾತ್ರಿ ಕೇಳಿದಾಗ ಅವ್ನು ಕೆಲವೊಂದು ವಿಷಯಗಳು ಹೇಳಿದ್ದು ಮತ್ತು ನೈಟ್ ನಮ್ಮ ಸ್ವಂತ ಅನುಭವಕ್ಕೆ ಬಂತು. ಸ್ವಂತ ಅನುಭವಕ್ಕೆ ಬಂತು ಅಂದರೆ ನೈಟೆಲ್ಲ ನಿದ್ದೆ ಇಲ್ಲ ನಮಗೆ ಕೂಡ. ಶೂಟ್ಗೆ ಹೋಗಿಲ್ಲ, ಬಟ್ ನಾವು ಒಂದು ಕಡೆ ಉಳ್ಕೊಂಡಿದ್ವಿ. ಉಳ್ಕೊಂಡಿರೋ ಕಡೆ ಬೆನ್ಕನು ಬಂದಿದ್ದ. ರಾತ್ರಿ ಮತ್ತೆ ಅವನು ಅವನಾಗ ಅವನೇ ಕಿರ್ಚೋದು ಇದೆಲ್ಲ ಮಾಡೋದು ಮಾಡ್ತಾ ಇದ್ದ. ಆವಾಗೆಲ್ಲ ಎಬ್ಬರಿಸಿ ನಮಗೂ ತುಂಬ ಭಯ ಆಯಿತು. ಆ ಪ್ಲೇಸಸ್ಸು ಮತ್ತು ನಾವು ಹೋಗ್ತಾ ಇರೋ ರೂಟು ಮತ್ತು ನಾವು ಒಂದು ಮೊಂಡು ಧೈರ್ಯದಿಂದ ಈ ರಹಸ್ಯನ ಭೇದಿಸ್ಬೇಕು ಅಂತ ನಿಂತಿದ್ದೀವಿ. ಹಾಗಾಗಿ ಏನೇನೋ ನಡೀತಾ ಇದೆ, ಬಟ್ ಏನಂತ ಗೊತ್ತಿಲ್ಲ. ಅದಕ್ಕೆ ದೊಡ್ಡವರು ಒಂದಷ್ಟು ಜನ ಸಜೆಷನ್ ಕೊಟ್ಟಿದ್ದಾರೆ. ಬೆನಕ ಮಾತಾಡಾದ್ಮೇಲೆ ಏನು ಮಾಡ್ಬೋದು, ಏನು ಮಾಡಿದ್ರೆ ಇದಕ್ಕೆಲ್ಲ ಸರೋಗುತ್ತೆ ಅಂತ ನಾವು ಒಂದು ಡಿಸೈಡ್ ಮಾಡ್ಕೊಂತೀವಿ. ರಾಮಕೋಟೆಯಲ್ಲಿ ರಾವಣಾಸುರ ಅನ್ನೋ ಒಂದು ಏನು ಥ್ರಿಲ್ಲರ್ ಎಪಿಕ್ ಸ್ಟೋರಿ ಅಂತ ನಾವೊಂದು ಎಪಿಸೋಡ್ಗಳು ಮಾಡ್ತಾ ಇದ್ದೀವಿ. ಆ ಎಪಿಸೋಡಲ್ಲಿ ನಮಗಾದ ಅನುಭವಗಳನ್ನ ಇವತ್ತು ಹಂಚ್ಕೊತೀವಿ.
ಎಲ್ಲ ಯಾವ ಹತ್ಕೊಳ್ಳೋದೇ ಇಲ್ವಲ್ಲ.
ನಮ್ಮ ಬೆನಕ ಅವರು ಬಂದರು. ಇವಾಗ ಅವ್ರು ಲಾಸ್ಟ್ ವೀಕ್ ಏನೇನಾಯಿತು ಅಂತ ಕೇಳೋಣ ಅವ್ರನ್ನೂ ಕೂಡ. ಹಾಗೆ ಋದ್ವಿನೂ ಬಂದಿದ್ದಾರೆ, ಅವ್ರಿಗೂ ರಾತ್ರಿ ಕೆಲವೊಂದು ಇದಾಯಿತು, ಅದನ್ನು ಕೇಳೋಣ. ಇಲ್ಲೇ ಹೊಲದಲ್ಲಿ ಬೆಂಕಿ ಹಾಕ್ತಾ ಇದ್ದಾರೆ. ಬೆಂಕಿ ಜೊತೆಯಲ್ಲಿ ಬೆಂಕಿ ಅಂತ ಸುದ್ದಿಗಳನ್ನ ನಿಮಗೆ ಮುಟ್ಸೋಣ ಅಂತ ಹೇಳ್ತಾ ಈ ವಿಡಿಯೋನ ಸದ್ಯಕ್ಕೆ ಪಾಸ್ ಮಾಡಿರ್ತೀನಿ. ಅವರಿಬ್ಬರು ಜಾಯ್ನ್ ಆಗಿ ಬೆಂಕಿ ಮುಂದೆ ನಿಂತ್ಕೊಂಡಾಗ ಬೆಂಕಿ ಅಂತ ಸತ್ಯಗಳು ನಿಮ್ಮ ಮುಂದೆ ಬರುತ್ತೆ. ಇದು ಯಾವುದೇ ಬೂಟಾಟಿಕೆ ಅಲ್ಲ, ಆಟಾಟಿಕೆ ಅಲ್ಲ.
ಗರಿಗಚ್ಚು.
ತುಂಬ ಚೆನ್ನಾಗಿ ರಾತ್ರಿ ನಿದ್ದೆ ಮಾಡಿದ್ದೀವಿ. ಅಂದರೆ ನಿದ್ದೆ ಇಲ್ಲ ನೈಟೆಲ್ಲ, ಆ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿತ್ತು. ಅದನ್ನು ಕ್ಲಾರಿಟಿ ಮಾಡಿಕೊಂಡು ಕೆಲವೊಂದು ವಿಷಯಗಳನ್ನ ಹೇಳಿದ್ದಾರೆ, ಅದನ್ನು ಫಾಲೋ ಮಾಡೋಣ ಅಂತಿದ್ದೀವಿ ಇವತ್ತು.
ಇಲ್ಲ ಕಣ, ಯಾವ ಹತ್ತಲ್ವಲ್ಲ ಪದ್ಮ ಅವನು.
ನೋಡೋಣ ಗೈಸ್, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ. ಪ್ರಪಂಚದಲ್ಲಿರೋ ಎಲ್ಲ ಕನ್ನಡಿಗರು ಒಂದ್ಸರಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿ ಸ್ವಾಮಿ, ನೋಡಿ ಲೈಕ್ ಮಾಡಿ ಸ್ವಾಮಿ, ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಈ ವಿಡಿಯೋನ ಪಾಸ್ ಮಾಡಿ ಮುಂದಿನ ಬೆನಕನ ಒಂದು ಏನು ಲಾಸ್ಟ್ ವೀಕ್ ಮಾಡಿದ್ವಿ ಅಪಾಯದ ಸುಳಿಯಲ್ಲಿ ಬೆನಕ ಅಂತ, ಯಾವ ಅಪಾಯ ಆಯಿತು ಏನಾಯಿತು ಅನ್ನೋದು ಅವ್ರ ಬಾಯಲ್ಲೇ ಕೇಳೋಣ. Have a nice day. Good morning Benakaraj, ಹೇಗಿದ್ದೀರಾ?
hi, ಚೆನ್ನಾಗಿದ್ದೀವಿ, ನೀವು?
ಎಲ್ಲಿ ಚೆನ್ನಾಗಿರೋದಪ್ಪ, ರಾತ್ರಿ ನಿಮ್ಮ ಜೊತೆಲಿ ಮಲ್ಕೊಳ್ಳೋ ಅನುಭವ ಕೊಟ್ರಲ್ಲ. ಹೌದು, ಅದೇ ಇವತ್ತು ಈ ವಾರ ನಾವು ಯಾಕಂದರೆ ಬರೋದೇ ವೀಕೆಂಡ್ ಅಲ್ವ ವೀಡಿಯೋ ಮಾಡೋದಕ್ಕೆ, ಈ ವಾರ ಮಾಡೋಣ ವೀಡಿಯೋಗಳು ಅಂತ ತುಂಬ ಹುಮ್ಮಸ್ಸಲ್ಲಿ ಬಂದ್ವಿ.
ಹಾಂ, ಹೌದು.
ಬಟ್ ಲಾಸ್ಟ್ ವೀಕ್ ನಿಮ್ಗೆ ಏನಾಯಿತು ಅಂತ ಸುಮಾರು ಜನನೂ ಕೇಳ್ತಾವ್ರೆ, ಮತ್ತು ಏನು ಏನು ಅನ್ನೋದು ನಮಗೊಂದು ಕ್ಯೂರಿಯಾಸಿಟಿ ಇತ್ತು.
ಹಾಂ ಹಾಂ.
ರಾತ್ರಿ ನಿಮ್ಗಾದ ಅನುಭವಗಳು ಇನ್ನೂ ನಮಗೆ ಭಯ ಜಾಸ್ತಿ ಮಾಡಿಸಿದೆ. ಯಾಕಂದರೆ ನೀವು ಕಿರ್ಚ್ಕೊಂಡು ಎದ್ದಿದ್ದು ಮತ್ತು ಆ ನೈಟಲ್ಲಿ ನೀವು ಹೇಳಿದ ಕೆಲವೊಂದು ವಿಷಯಗಳು ಭಯ ತುಂಬ ಕಾಡ್ತಾ ಇದೆ. ಏನಾಯ್ತು ನೀವು ಅವತ್ತು ಆ್ಯಕ್ಚುಲಿ ನಿಮ್ಗೆ ಏನಾಯಿತು? ನೀವು ಹೋದ್ರಿ, ಯೂರಿನ್ ಪಾಸ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೋದ್ರಿ, ಹೋದ್ಮೇಲೆ ನಿಮ್ಗೆ ಏನಾಯಿತು ಅಂತ ನಮಗೆ ಅವತ್ತು ನಾವು ಕೇಳೋಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ.
ನಾನವತ್ತು ಯೂರಿನ್ ಪಾಸ್ ಮಾಡೋಣ ಅಂತ ಹೋದೆ.
ಹ್ಞೂ
ಏನೋ ಒಂಥರ ವಿಚಿತ್ರವಾಗಿರೋ ಸೌಂಡು, ಆಮೇಲೆ ಯಾರೋ ಏನೋ ಕಲ್ಲು ಆ ಥರ ಎಸೆಯೋ ಥರ.
ಹ್ಞೂ ಹ್ಞೂ
ನೋಡಿದ್ರೆ ರಿಯಲಾಗಿ ಮಾಮೂಲಿ ಕಲ್ಲೇ ಎಸ್ದಂಗೆ ಆಯ್ತೈತೆ.
ಕಲ್ಲೇ ಬಿತ್ತು.
ಕಲ್ಲೇ ಬಿತ್ತು ನನಗೆ.
ಹಾಂ
ಅದು ಕರೆಕ್ಟಾಗಿ ಬ್ಯಾಕ್ ಬೋನ್ ಬರ್ತೈತಲ್ಲ, ಅಲ್ಲಿಗೆ ಬಿತ್ತು.
ಹಾಂ ಹಾಂ
ನಾನು ಏನೋ ಇರ್ಬೋದು ಅಂತ ಸುಮ್ಮನೆ ಮುಂದೆ ಹೋದೆ. ತಿರ್ಗಾ ಹಂಗೆ ಎಸೆದ್ರು, ಹಂಗೆ ಎಸ್ದಂಗಾಯ್ತು.
ಹ್ಞೂ
ತಿರ್ಗಾ ಮುಂದಕ್ಕೆ ಬರ್ತೀನಿ, ಹಂಗೆ ಹಿಂದಗಡೆಯಿಂದ ಯಾರೋ ತಳ್ದಂಗೆ.
ಹಾಂ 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 ಹಾಂ
ಅಷ್ಟೇ ನನಗೆ ನೆನಪಿರೋದಲ್ಲಿ. ಅವಾಗ ಬಿದ್ದೆ ಅಷ್ಟೇ, ಬಿದ್ದಿರೋದು ನನಗೆ ಗೊತ್ತಿಲ್ಲ, ಸುಮ್ಮನೆ ತಳ್ದಂಗೆ ಆಗಿದ್ದು ಅಷ್ಟೇ ನನಗೆ ಗೊತ್ತು.
ಹಾಂ ಹಾಂ ಅದೇ ಬಿದ್ದಾದ್ಮೇಲೆ ನಾವು ಕೂಡ ಅಲ್ಲಿಂದ ತಗೊಂಡು ಫಸ್ಟು ಶೂಟ್ನ ಆಫ್ ಮಾಡಿದ್ವಿ. ಆಫ್ ಮಾಡಿ ನಿಮ್ಮನ್ನು ಮನೆಗೆ ಕರ್ಕೊಂಬಂದ್ವಿ.
ಹಾಂ
ಅದಾದ್ಮೇಲೆ ನಾವು ಏನು ಕೇಳೋಕೆ ಹೋಗ್ಲಿಲ್ಲ, ಯಾಕಂದರೆ ಮಾರ್ನಿಂಗ್ ನಮಗೆ ಬೆಳಿಗ್ಗೆನೇ ಬೇಗ ಕೆಲಸ ಇರೋದ್ರಿಂದ ಬಂದ್ಬಿಟ್ವಿ.
ಹಾಂ,
ನಿನ್ನೆ ಏನಾದರೂ ಅದ್ರ ಮೇಲೆ ಮಾಡೋಣ ಅನ್ನೋ ಟೈಮಲ್ಲಿ ಅದೇ ಸ್ವಲ್ಪ ಮೂಡೆಲ್ಲ ಅಪ್ಸೆಟ್ ಇತ್ತಲ್ಲ, ಸರಿ ವಿಚಾರ ತಿಳ್ಕೊಂಡು ಶೂಟ್ಗೆ ಹೋಗೋಣ ಅಂತಲೇ ನಾವು ಇದ್ದಿದ್ದು.
ಹೌದು. ಹಾಂ
ಅದೇ ನೀವು ಈ ಥರ ಹೇಳ್ತಾ ಇದ್ದೀರ ಅಂದಾಗ ನಮಗೂ ಒಂಚೂರು ರಾತ್ರಿ ಅಂತೂ ತುಂಬ ಭಯ ಆಯ್ತು ನನಗಂತೂ. ಯಾಕಂದ್ರೆ ನೀವು ಕಿರ್ಚ್ಕೊಂಡು ಎದ್ದಿದ್ದು, ಎದ್ದಾದ್ಮೇಲಂತೂ ತುಂಬ ಭಯ ಆಯಿತು.
ಹಾಂ,
ಇರಲಿ, ನಾವು ಒಂದಷ್ಟು ಜನ ದೊಡ್ಡವ್ರಿಗೆ ಕೇಳಿದ್ದೀವಿ ಈ ಥರ ಇನ್ಸಿಡೆಂಟ್ ಆಗಿದೆ ಅಂತ. ಬೆಳಿಗ್ಗೆನೇ ಕಾಲ್ ಮಾಡಿದೆ ನಾನು ಕೂಡ, ನಮ್ಮ ಸ್ವಾಮಿ ಅಂತಿದ್ದಾರೆ ಅವ್ರಿಗೆಲ್ಲ ಮಾಡಿದ್ದೆ, ಅವರು ಒಂದಷ್ಟು ಹೇಳಿದ್ದಾರೆ.
ಹ್ಞೂ, ಹಾಂ ಹಾಂ ಹಾಂ,
ನೋಡೋಣ, ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಅವ್ರಿಗೆ ಇನ್ನೊಂದ್ಸರಿ ಫೋನ್ ಮಾಡೋಣ.
ಹೌದು.
ಈ ಥರ ಒಂದು ನಾವು ಎಪಿಸೋಡ್ ಮಾಡ್ತಾ ಇದ್ದೀವಿ, ಈ ಥರ ಅನುಭವಗಳಾಗಿದ್ದಾವೆ, ಏನು ಮಾಡೋಣ ಸ್ವಾಮಿ ಅಂತ ಕೇಳೋಣ.
ಹಾಂ, ಹ್ಞೂ,
ಅವ್ರು ಏನು ಸಜೆಷನ್ ಕೊಡ್ತಾರೋ ನೋಡಿಕೊಂಡು ಮೂವ್ ಆಗೋಣ. ಬಟು ನಮ್ಗನ್ನಿಸ್ತೈತೆ, ನಿಮಗೆ ಗೊತ್ತಿರ್ಬೋದು, ಸುಮಾರು ನೀವು ಕನ್ನಡ ಸಿನಿಮಾಗಳು ನೋಡ್ತೀರಾ?
ಹೌದು, ನೋಡ್ತೀನಿ.
ಸುಮಾರು ಸಿನಿಮಾಗಳಲ್ಲಿ ಈ ಥರ ನಾವು ಹಾರರ್ ಸಿನಿಮಾಸು ಆ ಥರ ಮಾಡಿದಾಗ ನಮ್ಮ ಅನುಭವಕ್ಕೂ ಆಗಿದೆ. ಯಾಕಂದ್ರೆ ನಾವು ಒಂದಷ್ಟು ಸಿನಿಮಾಗಳು ವರ್ಕ್ ಮಾಡಿದ್ದೀವಿ. ವರ್ಕ್ ಮಾಡಿದಾಗ ನಮಗೂ ಅನುಭವಕ್ಕಾಗಿದೆ. ಮತ್ತು ಅದೇ ಹಾರರ್ ಸಿನಿಮಾ ಮಾಡಿದಾಗ ಆ ಒಂದು ಟೆಕ್ನಿಷಿಯನ್ ಟೀಮ್ಗಿರ್ಬೋದು, ಅಲ್ಲಿ ಮಾಡಿದ ಆ್ಯಕ್ಟ್ ಮಾಡುವಂಥ ಕಲಾವಿದರಿಗಿರ್ಬೋದು, ಯಾರಿಗಾದ್ರೂ ಒಬ್ರಿಗೆ ಏನಾದರೂ ಒಂದು ನೆಗೆಟಿವ್ ಕಾಡುತ್ತೆ ಅಂತ ಹೇಳಿದರು. ಬಟ್ ಇದು ನಮಗೂ ಅನುಭವಕ್ಕೆ ಬರ್ತಾ ಇದೆ. ಯಾಕಂದ್ರೆ ಇನ್ನೂ ನಾವು ರಾಮಕೋಟೆಗೆ ಹೋಗಿಲ್ಲ. ರಾಮಕೋಟೆ ಇದೆಯಾ, ರಾಮಕೋಟೆ ಅನ್ನೋ ಊರಿದೆಯಾ, ಆ ಊರು ಬದುಕಿದೆಯಾ ತಿಳ್ಕೊಳೋ ಮೂಮೆಂಟಲ್ಲೇ ನಮ್ಗೆ ಇಷ್ಟೊಂದು ಕಾಡ್ತಾ ಇದೆ, ಅನುಭವಗಳಾಗ್ತಾ ಇದೆ.
ಅದನ್ನ ತಿಳ್ಕೊಳ್ಳೋ ಅಷ್ಟ್ರಲ್ಲೇ. ಹೌದೌದು.
ಹಾಗಾಗಿನೇ ಕೆಲವೊಂದು ಸರಿ ಇದು ಬೇಕಾ ಅನಿಸ್ತೈತೆ, ಇನ್ನೂ ಕೆಲವೊಂದು ಸರಿ ಇಲ್ಲ, ಇದರಲ್ಲಿ ಏನೋ ಇದೆ, ಈ ರಹಸ್ಯನ ಭೇದಿಸ್ಬೇಕು ಅಂತ ಒಂದು ಚಾಲೆಂಜು ಜಾಸ್ತಿ ಆಗುತ್ತೆ. ಅದೇ ನಮ್ಮ ರುದ್ವಿನ್ ಲಾಸ್ಟ್ ಟೈಮ್ ಹೇಳ್ದಂಗೆ ಇನ್ನೂ ಸ್ವಲ್ಪ ನಮಗೆ ಮ್ಯಾನ್ ಪವರ್ ಬೇಕು, ಹಾಗೇ ಸ್ವಲ್ಪ ಎಕ್ವಿಪ್ಮೆಂಟ್ಸು ಬೇಕಾಗುತ್ತಲ್ವಾ.
ಹಾ
ಅದಕ್ಕೆ ಇವತ್ತು ಅವರು ಸ್ವಾಮಿಯವ್ರಿಗೆ ಫೋನ್ ಮಾಡೋಣ, ಆ ಗುರುಗಳು ಏನು ಹೇಳ್ತಾರೆ ಕೇಳ್ಕೊಂಡು ಅದ್ರ ಮೇಲೆ ಒಂದು ಡಿಸೈಡ್ ಮಾಡೋಣ.
ಹಾ,
ಡಿಸೈಡ್ ಮಾಡಿ ಶೂಟ್ಗೆ ಹೋಗೋಣ, ನೋಡೋಣ ಇವತ್ತು ಏನು ಅನುಭವ ಕಾಡ್ಬೋದು ಅಂತ.
ಓಕೆ.
ಬಟ್ಟು ಈ ಒಂದು ಲಾಸ್ಟ್ ವೀಕ್ ಕಹಿ ಘಟನೆಯಿಂದ ಏನು ಕಲ್ತು ಅಂದರೆ, ಒಬ್ಬೊಬ್ಬರೇ ಹೋಗ್ಬಾರ್ದು. ಏನೇ ಇರಲಿ, ಅದು ನಮಗೆ ಯೂರಿನ್ ಪಾಸಿಂಗ್ ಬಂತಾ ಒಟ್ಟಿಗೆ ಹೋಗೋಣ, ಒಟ್ಟಿಗೆ ಬರೋಣ. ಯಾಕಂದ್ರೆ ನಮಗೂ ಹೊಸ ಅನುಭವಗಳು, ನಾವೆಲ್ಲೋ ಸಿಟಿಯಲ್ಲಿದ್ದು ಇಲ್ಲಿ ಬಂದು ಏನೋ ಒಂದು ರಹಸ್ಯ ಭೇದಿಸ್ಬೇಕು ಅಂತ ದಾರಿಯಲ್ಲಿ ಹೋದಾಗ
ಅಂದ್ರೆ ಜಾಸ್ತಿ ಜನ ಇರ್ಬೇಕು, ಎಲ್ಲ ಒಗ್ಗೂಡ್ಬೇಕು ಜೊತೆ ಜೊತೆಗೆ.
ಎಲ್ಲಿ ಬರ್ತೀನಿ ಅನ್ನೋರೆಲ್ಲ ದಿಢೀರ್ ದಿಢೀರ್ ಕೈ ಕೊಡ್ತಾರಲ್ವಾ,
ಆದ್ರೆ ಹೆಸರು ಕೇಳಿದ್ರೇನೆ ಭಯ ಬೀಳ್ತಾರೆ.
ಅದೇ ಬಂದಿರೋದು ಇಲ್ಲಿ.
ಹಾ.
ಹಾಂ Rudvin, hi, good morning.
Good morning.
ರಹಸ್ಯ ಭೇದಿಸಕ್ಕೆ ಬಂದಿದ್ದೀವಿ. ಬೆನಕ ಅವ್ರ ಅನುಭವಗಳೆಲ್ಲ ಕೇಳಿದಾಗ ನಿಮ್ಗೆ ಏನು ಅನಿಸ್ತಾ ಇದೆ?
ಅವನು ಹೇಳ್ದಾಗ ನನಗೂ ಆಯ್ತಲ್ಲ ಅನುಭವ ನೈಟು.
ಅದೇ ಅದೇ ನಾನು ಆಗಲೇ ವಿಡಿಯೋದಲ್ಲಿ ಹೇಳ್ದೆ, ಬೆನಕರ್ಗಾಗಿತ್ತು ಓಕೆ, ಬಟ್ ನಮ್ಮ ರುದ್ವಿನವ್ರು ರಾತ್ರಿ ಕಿರ್ಚ್ಕೊಂಡು ಎದ್ರು ಅಂತ ಅವ್ರಿಗೂ ಸೇಮ್ ಅನುಭವಗಳೇ. ಅಂದ್ರೆ ಯಾರೋ ಬಂದು ನಿಂತಿರೋ ಥರ, ಯಾರೋ ಕೈ ಎಳೆ ಥರ, ಕಾಲೆಳೆ ಥರ, ಈ ಥರ ರಾತ್ರಿ ಒಂದು ಕನಸುಗಳು. ರಾತ್ರಿ ನಾವು ನಿದ್ದೆ ಕೂಡ ಕರೆಕ್ಟಾಗಿ ಮಾಡೋಕ್ಕಾಗಲಿಲ್ಲ. ನೋಡುವ, ಇವತ್ತು ಗುರುಗಳು ಫೋನ್ ಮಾಡಿ ಫ್ರೆಶ್ ಅಪ್ ಆಗಿ ಅವ್ರೇನು ಹೇಳ್ತಾರೆ ಸಜೆಷನ್ ಮೇಲೆ ಒಂದು ಡಿಸಿಷನ್ ತಗೊಂಡು.
ಇಲ್ಲ, ಇವತ್ತು ಫ್ರೆಶ್ ಅಪ್ ಆಗ್ಬಿಟ್ಟು ಆಂಜನೇಯನ ಟೆಂಪಲ್ ಇದೆ, ಅಲ್ಲಿ ಹೋಗ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಬರೋಣ.
ಹಾಂ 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 ಹಾಂ, ಹೌದಾ?
ಹಾಂ, ಸ್ವಲ್ಪ ಕೇಳ್ಕೊಂಡು ಸ್ವಾಮೀಜಿಯವ್ರನ್ನ ಏನು ಹೆಂಗೆ ಈ ಥರ ಆಗ್ತಾ ಇದೆ ಅಂತ.
ಹ್ಞೂ ಸರಿ, ಹಾಂ ಹಂಗೆ ಮಾಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಬೆಂಕಿ ಕಾಯ್ತಾ ಇದ್ದೀವಿ. ಯಾಕಂದರೆ ನಿದ್ದೆ ಅಂತೂ ನೈಟ್ ಬಂದಿಲ್ಲ, ಹಾಗಾಗಿನೇ ಬೆಂಕಿ ಕಾಯ್ತಾ ಇದ್ದೀವಿ. ಫ್ರಂಟ್ ವ್ಯೂಗೆ ಹೋಗ್ತೀನಿ ರೀ.